ಹಾಯ್ ಎಲ್ರಿಗೂ ನಮಸ್ಕಾರ. Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ mobailtripod ಫೋನ್, ಇದು ಪ್ರತಿಯೊಬ್ಬರು ಯೂಟ್ಯೂಬ್ ಚಾನಲ್ ಉಪಯೋಗ ಮಾಡುವಂಥವರಿಗೆ ಇದು ಯೂಸ್ಫುಲ್ ಆಗುವಂಥದ್ದು. ನಾನು ಮೊದಲ ಸಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ mobailtripod ಫೋನ್ನ ಏನೆಲ್ಲ ಪ್ರಾಬ್ಲಮ್ಸ್ ಆಯಿತು, ಅದೇ ರೀತಿ ನಾನು ಅಂಗಡಿಯಲ್ಲಿ ಯಾವ ಥರದ್ದು mobailtripod ಫೋನ್ ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದೆ, ಹಾಗೆಯೇ ಇದು ಫ್ಯಾಮಿಲಿ ಫೋಟೋ ಕೂಡ ತೆಗೆಯುವಂಥದ್ದು ತುಂಬಾ ಚೆನ್ನಾಗಿದೆ. ಇದು ಯೂಟ್ಯೂಬ್ ಚಾನಲ್ ಯಾರೆಲ್ಲ ಹೊಸದಾಗಿ ಓಪನ್ ಮಾಡಬೇಕು ಅಥವಾ ಓಪನ್ ಮಾಡಿದ್ದೀರಾ, ನಮಗೆ ಚೆನ್ನಾಗಿ ಸಿಕ್ಕಿಲ್ಲ, ಆನ್ಲೈನಲ್ಲಿ ಕೂಡ ಒಳ್ಳೆಯದಾಗಿ ಬಂದಿಲ್ಲ ಅನ್ನುವಂಥವರಿಗೆ ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಆಗುವಂಥದ್ದು. ಹಾಗೆ ನಾನು ಕೂಡ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದಾಗ ನನಗೇನೆಲ್ಲ ಪ್ರಾಬ್ಲಮ್ಸ್ ಆಯಿತು ಅನ್ನುವಂಥದ್ದು ಕೂಡ ತಿಳಿಸ್ಕೊಡ್ತೇನೆ. ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಬೇಕು. ಹಾಗೆಯೇ ಮೊದಲ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಈ mobailtripod ಫೋನು ಯಾರೆಲ್ಲ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತೀರೋ, ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇದು ಯೂಸ್ಫುಲ್ ಆಗುವಂಥದ್ದು. ಏಕೆಂದರೆ ನಾನು ಮೊದಲ ಸಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಾಗ ನನ್ನಲ್ಲಿ ಇರಲಿಲ್ಲ. ನಾನು ಈಗ ಕೆಲವರಿಗೆ ಅನು ಹಣಕಾಸಿನ ಅನುಕೂಲ ಇರ್ತವೆ, ಅವರೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ಅದರಲ್ಲಿ ಕೂಡ ನಾವು ತುಂಬಾ ಇನ್ವೆಸ್ಟ್ ಮಾಡೋದು ತುಂಬಾ ಪ್ರಾಬ್ಲಮ್ಸ್ ಕೊಡುವಂಥದ್ದು. ಯಾಕೆಂದರೆ ಯೂಟ್ಯೂಬ್ನಿಂದ ಹಣ ಬಂದಾಗ ನಾವು ಕೆಲವೊಂದನ್ನು ಐಟಮ್ಸನ್ನು ತೆಗೆದುಕೊಳ್ಳೋದು ಸೂಕ್ತ. ಅದರಲ್ಲಿ ಬರದೇ ಇರೋದಕ್ಕಿಂತ ನಾವು ಎಲ್ಲವನ್ನ ಕೊಂಡುಕೊಳ್ತಾ ಹೋದರೆ ಅದು ಕೂಡ ತುಂಬಾ ಕಷ್ಟ ಆಗುವಂಥದ್ದು. ಅನುಕೂಲ ಇರೋರಿಗಾದರೆ ಪ್ರಾಬ್ಲಮ್ ಇಲ್ಲ. ನನಗೆ ನನ್ನ ಫ್ರೆಂಡ್ಸ್ ಸರ್ಕಲ್ ಹೇಳಿದರು, ನೀವೊಂದು ಮೊಬೈಲ್ ಸ್ಟ್ಯಾಂಡ್ ತೆಗೆದುಕೊಳ್ಳಿ ಅಂತ, ಅಂದರೆ mobailtripod ಫೋನ್ ತೆಗೆದುಕೊಳ್ಳಿ, ತುಂಬಾ ವಿಡಿಯೋ ಮಾಡಲಿಕ್ಕೆ ಸುಲಭ ಆಗ್ತದೆ ಅಂತ. ನಾನು ಅವರಲ್ಲಿ ನಾನು ಹೇಳ್ಕೊಳ್ತಿದ್ದೆ. ವಿಡಿಯೋ ಮಾಡುವಾಗ ಮಕ್ಕಳು ಹೆಲ್ಪ್ ಸ್ವಲ್ಪ ತೆಗೆದುಕೊಳ್ತಿದ್ದೆ. ಅವರು ಸ್ಕೂಲಿಗೆ ಹೋಗುವಾಗ ಪ್ರಾಬ್ಲಮ್ ಆಗ್ತಿತ್ತು, ಅಲ್ಲಿ ಇಲ್ಲಿ ಮೊಬೈಲ್ ಹಿಡಿಯುವಾಗೆಲ್ಲ ಒಂದು ಕೈಯಲ್ಲಿ ಕಷ್ಟ ಆಗ್ತಾಯಿತ್ತು, ಅಥವಾ ಕೆಲವೊಂದು ಡಬ್ಬದಲ್ಲೆಲ್ಲ ಇಟ್ಕೊಂಡು ನಾನು ಮಾಡ್ತಾಯಿದ್ದೆ. ಅದರ ನಂತರ ಅವರು ಹೇಳಿದರು, ನನಗೆ ಅಷ್ಟು ಆನ್ಲೈನಲ್ಲಿ ಅಷ್ಟು ಐಡಿಯಾಸ್ ಇರಲಿಲ್ಲ. ನನ್ನ ಫ್ರೆಂಡ್ಸ್ ತುಂಬಾ ಎಲ್ಲ ತೆಗೆದುಕೊಳ್ತಾರೆ ಪ್ರಾಡಕ್ಟ್ಸ್, ಮೇಕಪ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಬಟ್ಟೆ ಎಲ್ಲ ಇರ್ಬೋದು, ಎಲ್ಲ ತೆಗೆದುಕೊಳ್ತಾರೆ. ಅವರ ಮುಖಾಂತರವೇ ನಾನು ತೆಗೆದಿರುವಂಥದ್ದು, ನೀವು ನೋಡ್ತಾ ಇರುವಂಥದ್ದು ಅದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ಅದರಲ್ಲಿ ಕೂಡ ಅತಿ ಕಡಿಮೆ ಬೆಲೆಯಲ್ಲಿ ಅಂಗಡಿಗಳಲ್ಲಿ ಸಿಗೋದಿಲ್ಲ, ನಿಮಗೆ ಆನ್ಲೈನಲ್ಲಿ ನಿಮಗೆ ಕಡಿಮೆ ಬೆಲೆಯಲ್ಲಿ ಆಫರಲ್ಲಿ ಸಿಗುವಂಥದ್ದು. ಇದು ಏನು ನಾನು ಪರ್ಚೇಸ್ ಮಾಡಿ ಒಂದು ದಿನ ಆಗಲಿಲ್ಲ, ಮೊಬೈಲ್ ಸ್ಟ್ಯಾಂಡ್ ನೀವು ನೋಡ್ಬೋದು, ಮೊಬೈಲ್ ಹಾಕಿದ ತಕ್ಷಣ ಕಟ್ಟಾಗಿ ಬೀಳುವಂಥದ್ದು, ಅಂದರೆ ಮೊಬೈಲೇ ಬೀಳುವಂಥದ್ದು, ಅಂದರೆ ಅಷ್ಟು ಬಲ ಇಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು, ಆ ಮೊಬೈಲ್ ನಮ್ಮದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕಾದ್ರೆ ನಾವು ಒಂದೊಳ್ಳೆ ಮೊಬೈಲ್ ತೆಗೆದುಕೊಂಡಿರ್ತೇವೆ ಅಲ್ವಾ, ಕಷ್ಟಪಟ್ಟು. ಸೊ ಆ ಈ ಥರ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ ಏನು TRIPOD ಫೋನ್ ಇರ್ತಾವಲ್ಲ, ಅತಿ ಕಡಿಮೆ ಬೆಲೆಗೆ ಅಂತ ಯಾರೂ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಹೌದು, ಕಡಿಮೆ ನಮಗೆ ಹಣಕಾಸಿನ ಪ್ರಾಬ್ಲಮ್ ಇರ್ತದೆ, ಹೌದು, ತೆಗೆದುಕೊಳ್ಳುವಾಗ ಯೋಚನೆ ಮಾಡಿ. ಒಂದು ಸರಿ ನಮಗೆ ಆದಷ್ಟು ಬಗ್ಗೆ ಐಡಿಯಾ ಇಲ್ಲ ಅಂತಂದರೆ ನಾವು ರಿಟರ್ನ್ ಮಾಡೋದು ಕೂಡ ತುಂಬ ಎಲ್ಲ ಅದೊಂದು ಕಿರಿಕಿರಿ ಆಗುವಂಥದ್ದು. ಸೊ ಇಲ್ಲಿ ನೋಡ್ಬೋದು, ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದಾಗ ಈ ಥರದ್ದು ಒಂದು ಏಳ್ನೂರು ರೂಪಾಯಿ ಅಂತ ಇದಕ್ಕೆ ಅಮೌಂಟು, ಅದು ಆಫರಲ್ಲಿ four hundred ninety nine rupees ಅಂತ ಬಂದದ್ದು. ಸೊ ನಾನು ಸೊ ತುಂಬಾ ಇಷ್ಟೊಂದು ಆಫರಲ್ಲಿ ಇದೆ ಅಂತ ಹೇಳಿ ನಾನು ಪರ್ಚೇಸ್ ಮಾಡಿರುವಂಥದ್ದು. ಬಂದ ನಂತರವೇ ಗೊತ್ತಾಗಿದ್ದು, ಓಪನ್ ಮಾಡಿ ಅಷ್ಟು ಬಲನೇ ಇಲ್ಲ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ತುಂಬಾ ಸ್ಟಿಕ್ ಆಗಿರುವಂಥದ್ದು, ತೆಳುವಾಗಿ ಸ್ಟಿಕ್ ಆಗಿರುವಂಥದ್ದು. ನಿಮಗೆ ಅಷ್ಟು ಇಪ್ಪತ್ತು ಸಾವಿರ ರೂಪಾಯಿದು ಮೊಬೈಲ್ ನಿಮಗೆ ಅಷ್ಟು ವೇಟ್ ಇರುವಂಥದ್ದು ಈ ಸ್ಟಿಕ್ಸಲ್ಲಿ ನಿಮಗೆ ಅಷ್ಟು ಬಲನೇ ಇರೋದಿಲ್ಲ ಅಂತ ಹೇಳ್ಬೋದು, ಬೇಗನೆ ಜಾರಿ ಬೀಳುವಂಥದ್ದು. ಹಾಗೆ ನನಗೆ ಒಂದು ದಿನ ಕೂಡ ನಾನು ವಿಡಿಯೋ ಮಾಡಿಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಕಷ್ಟ ಆಗ್ತಿತ್ತು ಕಿಚನ್ ರೂಮಲ್ಲಿ. ಅಂದರೆ ಅಷ್ಟು ಮೇಲಿಂದ ಜಾರಿ ಬೀಳುವಾಗ ಮೊಬೈಲ್ ಒಡೆದೋಗ್ತಾ ಇತ್ತು. ಹಾಗೆ ಅದಕ್ಕೆ ನಾನು ಹೇಳುವಂಥದ್ದು, ಐಡಿಯಾಸ್ ಇಲ್ಲ ನಿಮಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡುವಂಥದ್ದು ಅಂತ ಹೇಳಿದರೆ. ಇವಾಗ ನೋಡಿ, ನನಗೆ four hundred ninety nine rupees ಹೋಗಿದೆ. ಸ್ಟ್ಯಾಂಡು ಕೂಡ ನನಗೆ ಅಷ್ಟು ಯೂಸ್ ಯೂಸೇ ಆಗಲಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ತುಂಬಾ ಕಷ್ಟಪಟ್ಕೊಂಡು ನಾವು ಏನೋ ಒಂದು ಮಾಡಬೇಕು ಅನ್ನುವಂಥದ್ದಿದ್ದಾಗ ನಾವು ಅಂಗಡಿಗಳಲ್ಲಿ ಹೇಗೆ ಹೋಗಿ ತೆಗಿಬೇಕು ಅನ್ನುವಂಥದ್ದು ನಾನು ತೋರಿಸ್ಕೊಡ್ತೇನೆ. ನಾನು ತುಂಬಾ ಯೋಚನೆ ಮಾಡ್ತಾಯಿದ್ದೆ, ಯಾರಿಗೆ ಮೆಸೇಜ್ ಹಾಕಿ ಕೇಳುವಂಥದ್ದು, ಯಾರು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದವರಲ್ಲಿ ಕೇಳ್ಬೋದು. ತುಂಬಾ ತುಂಬ ಸಮಯದಿಂದ ಎನಿಸ್ತಾ ಇದೆ ಯಾರ್ದಾದ್ರೂ ನಂಬರ್ ಇದ್ದರೆ ಅವರ ಹೆಲ್ಪ್ ತೊಗೊಳ್ಬೋದು ಅಂತ. ಬಟ್ ನಾನೊಮ್ಮೆ ಮಾಲಿಗೆ ಹೋದಾಗ ಅಲ್ಲಿ ಎಲ್ಲಿ ಕೂಡ ಸಿಗಲಿಲ್ಲ ನನಗೆ. ಒಂದು ಕಡೆಯಲ್ಲಿ ಒಂದೇ ಒಂದು ಪೀಸ್ ಅದು ಅವರು ಇಟ್ಕೊಂಡಿದ್ರು ಓಪನ್ ಮಾಡಿಕೊಂಡು, ಅದು ಒಂದು ಎಲ್ಲ ಪೀಸ್ ಖಾಲಿ ಆದದ್ದು, ಅದು ಒಂದೇ ಪೀಸ್ ಇದು ಇಟ್ಟದ್ದು ಮಾತ್ರ ನಮ್ಗೆ ಬೇಕಾದರೆ ಆರ್ಡ್ರ್ ಮಾಡಿ ತರಿಸ್ಕೊಡ್ತೇವೆ ಅಂತ ಹೇಳಿದರು. ನನಗೆ ಇನ್ನು ಮತ್ತೆ ಹೋಗಲಿಕ್ಕೆ ಆಗೋದಿಲ್ಲ, ತುಂಬ ಕೆಲಸದ ಬ್ಯುಸಿ ಇರೋ ಕಾರಣಕ್ಕೋಸ್ಕರ ಅದನ್ನೇ ನನಗೆ ಕೊಟ್ಟು ಬಿಡಿ ಅಂತ ಹೇಳಿದ್ದೆ. ಅದನ್ನೇ ನಾನು ತೆಗೆದುಕೊಂಡು ಬಂದಿರುವಂಥದ್ದು. ನಾನು ಆ ಕಂಪೆನಿ ಈ ಕಂಪೆನಿ ಅಂತ TRIPOD ಫೋನ್ ಬಗ್ಗೆ ಹೇಳಲಾರೆ, ನನಗಷ್ಟು ಗೊತ್ತಿಲ್ಲ. ಯಾಕೆಂದರೆ ತಂದು ಒಂದು ಟೂ ಡೇಸಲ್ಲೇ ನಾನು ವಿಡಿಯೋ ಮಾಡುವಾಗ ನನಗೆ ಅಷ್ಟು ಇದಿಲ್ಲ, ಬಟ್ ಚೆನ್ನಾಗಿದೆ ಮಾತ್ರ. ಅಂದರೆ ನಾನು ಹೇಳುವಂಥದ್ದು, ಅಂಗಡಿಯಲ್ಲಿ ಹೋಗಿಬಿಟ್ಟು ನೀವು TRIPOD ಫೋನನ್ನು ತೆಗೆದುಕೊಳ್ಳಿ, ತುಂಬಾ ಸುಲಭ ಆಗ್ತದೆ. ಏನಾದರೂ ಮಿಸ್ಟೇಕ್ಸ್ ಒಂದು ವೇಳೆ ಆದರೂ ಕೂಡ ನಾವು ಹೋಗಿ ಅವರಿಗೆ ಒಂದು ಮೊಬೈಲಲ್ಲಿ ಕೂಡ ಕಾಲ್ ಮಾಡಿ ಕೇಳ್ಬೋದು, ಹೀಗೆ ಆಗಿದೆ ಹೇಳಿದರೆ ಅವ್ರು ನಮಗೆ ಸಜೆಷನ್ ಕೊಡ್ತಾರೆ, ಇಲ್ಲ ಅವ್ರು ನಮಗೆ ಹೆಲ್ಪ್ ಮಾಡ್ತಾರೆ. ಅದೇ ಆನ್ಲೈನಲ್ಲಿ ನಮ್ಗೆ ಪರ್ಚೇಸ್ ಮಾಡಿದ್ದಾದರೆ ನಾವು ಒಂದೇ ರಿಟರ್ನ್ ಮಾಡಬೇಕಷ್ಟೇ, ಬೇರೆ ತೆಗೆದುಕೊಳ್ಬೇಕು. ಇಲ್ಲ ಅಂತಂದರೆ ನಿಮಗೆ ಯಾವುದು ಕೂಡ ಸಜೆಷನ್ ಸಿಗೋದಿಲ್ಲ. ಅಥವಾ ಅದೇ ತೆ ಆನ್ಲೈನಲ್ಲಿ ತೆಗೆದುಕೊಂಡದ್ದನ್ನು ಅಂಗಡಿಗೆ ಹೋಗಿ ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಅಂಗಡಿಯಲ್ಲೇ ಹೋಗಿ ತೆಗೆದಾಗ ನಾವು ನೋಡ್ತೇವೆ, ಚೆನ್ನಾಗಿ ಬರ್ತದೆ, ಅವರು ಹೇಳ್ತಾರೆ ಹೀಗೆ ಇದೆ, ಇದನ್ನು ತೆಗೆದುಕೊಳ್ಳಿ, ಇಲ್ಲ ಇದನ್ನು ಆಗದಿದ್ದರೆ ಇನ್ನೊಂದು ತೆಗೆದುಕೊಳ್ಳಿ ಹೀಗೆ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ತೌಸಂಡ್ ಒನ್ ಹಂಡ್ರೆಡಿಗೆ ನಾನು ತೆಗೆದುಕೊಂಡಿರುವಂಥದ್ದು ಇದನ್ನು. ಇಲ್ಲಿ ಇದೆ ನೋಡಿ, ಅದಕ್ಕೆ ಒಂದು ಚಾರ್ಜರ್ ಕೂಡ ಬಂದಿದೆ. ನನಗಿದು ಮೊದಲ ಸರಿ ನಾನು ಯೂಸ್ ಮಾಡ್ತಾ ಇರುವಂಥದ್ದು. ಅಲ್ಲಿ ಒಂದು ನಿಮಗೆ ತೋರಿಸ್ತೇನೆ, ತುಂಬಾ ಸ್ಟಿಕ್ಸ್ ಎಲ್ಲ ನೀವು ನೋಡ್ಬೋದು. ನಾನು ಆಗ ಆನ್ಲೈನಲ್ಲಿ ತೆಗೆದಿರೋದಕ್ಕಿಂತ ಇದು ತುಂಬಾ ವೇಟ್ ಇರುವಂಥದ್ದು. ಹಾಗೆ ಇನ್ನೊಂದು ರಿಂಗ್ ಲೈಟ್ ಇರುವಂಥದ್ದು ಕೇಳಿದ್ದೆ ನಾನು, ಅದು ಇರಲಿಲ್ಲ ಅವರಲ್ಲಿ ಸ್ಟಾಕು. ಸೊ ಅದು ಇನ್ನು ಕೂಡ ಒಂದು ಟೂ ಡೇಸಲ್ಲಿ ನಾನು ನಿಮಗೆ ಕೊಡಿಸ್ತೇನೆ ಅಂತ ಹೇಳಿದರು. ನನಗೇನಿಸ್ತು, ನನಗೆ ಇನ್ನೂ ಯೂಟ್ಯೂಬ್ ಚಾನಲಿಂದ ನಾನೇನು ಗಳಿಸಲಿಲ್ಲ, ಅಷ್ಟಕ್ಕೆ ನಾನು ಐದು ಸಾವಿರ ಕೊಟ್ಟು ಮೂರು ಸಾವಿರ ಅಷ್ಟಕ್ಕೆಲ್ಲ ನಾನು ಇನ್ವೆಸ್ಟ್ ಮಾಡೋ ಬದಲು ನೋಡುವ ಇರೋಷ್ಟು ದಿನ ಇದರಲ್ಲೇ ಒಂದು ಮಾಡ್ತಾ ಹೋಗುವ ವಿಡಿಯೋ ಅಂತ ಹೇಳಿ ನಾನು ಇದನ್ನೇ ತೆಗೆದುಕೊಂಡು ಬಂದಿರುವಂಥದ್ದು. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ ಇದು. ಕ್ಯಾಮರಾ ಮಾತ್ರ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಬರೀ ಮೊಬೈಲಲ್ಲಿ ಮಾತ್ರ. ಇಲ್ಲಿ ಎಲ್ಲದನ್ನು ಕೂಡ ಅವರು ಓಪನ್ ಮಾಡಿ ಎಲ್ಲವನ್ನು ಮಾಡಿ ತೋರಿಸ್ಕೊಡ್ತಾರೆ ಅಂಗಡಿಯಲ್ಲಿ. ನಮಗೆ ಇದು ಆನ್ಲೈನಲ್ಲಿ ಆದರೆ ಜಸ್ಟ್ ನಾವು ಎಲ್ಲ ನೋಡ್ಕೊಳ್ಬೇಕು ಅಷ್ಟೇ, ಚಿತ್ರಗಳನ್ನು ಸಿಗದೇ ಇದ್ದರೆ ಅದನ್ನು ಮತ್ತೆ ರಿಟರ್ನ್ ಮಾಡಬೇಕು ಅಷ್ಟೇ. ಇದರಲ್ಲಿ ಹಾಗೇನಿಲ್ಲ, ನಾವು ಖುದ್ದಾಗಿ ಕೈಯಲ್ಲಿ ಟಚ್ ಮಾಡಿ ಎಲ್ಲ ನೋಡಿಕೊಂಡು ನಾವು ತೆಗೆದುಕೊಂಡು ಬರ್ಬೋದು. ನೀವು ನೋಡ್ಬೋದು, ನಾನು ಮೊಬೈಲ್ನು ಕೂಡ ನಿಮಗೆ ಇಟ್ಬಿಟ್ಟು ತೋರಿಸ್ತಾ ಇದ್ದೇನೆ. ಅದಷ್ಟು ಟೈಟ್ ಬರ್ತಾ ಇದೆ.
ಸೊ ಯಾವ ಫೋನ್ ಮೊಬೈಲ್ ಫೋನ್ಗೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ನೋಡ್ಬೋದು. ಇದು ನಿಮಗೆ ಜಸ್ಟ್ ಹಾಕಿದ ತಕ್ಷಣ ಟಪ್ ಅಂತ ನಿಮಗೆ ಕೆಳಗಡೆ ಜಾರಿ ಬರುವಂಥದ್ದು. ಹಾಗೆಯೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಎನಿಸಿದೆ ಯಾರನ್ನ ಕೇಳ್ಬೋದು, ಯಾರದಾದ್ರೂ ಯೂಟ್ಯೂಬರ್ಸ್ ಹತ್ರನೇ ಕೇಳೋದಾ ಮೆಸೇಜ್ ಮಾಡಿ, ಹಾಗೆಲ್ಲ ನಾನು ಯೋಚನೆಯಲ್ಲಿ ಇದ್ದೆ. ಎಲ್ಲರೂ ಕೆಲವೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು ನನಗೆ TRIPOD ಫೋನ್ ಹಾಳಾಗಿದೆ ಅನ್ನುವಂಥದ್ದು ಕೂಡ ಕೆಲವರದ್ದು ಕೇಳಿದ್ದೆ ವಿಡಿಯೋದಲ್ಲಿ. ಸೊ ನಾನು ಹೇಳುವಂಥದ್ದು ಅಂಗಡಿಯಲ್ಲಿ ಆದಷ್ಟು ಹೋಗಿ ಹೋಗಿ ತೆಗೆಯೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೇನೆ. ಅದೇ ರೀತಿ ನಮಗೆ ಅಂಗಡಿಯಲ್ಲಿ ಹೋದಾಗ ತುಂಬ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಹೇಗೆ ಓಪನ್ ಮಾಡಬೇಕು, ಹೇಗೆ ತೆಗೆದುಕೊಳ್ಬೇಕು. ಅದರಲ್ಲಿ ನಾವು ಹಿಡಿದುಬಿಟ್ಟು ನೋಡ್ಬೋದು ಇದು ಗಟ್ಟಿಯಾಗಿ ಬರ್ತದೆ, ನಮಗೆ ಮೊಬೈಲ್ನು ಎಷ್ಟು ಹೈಟ್ ತನಕ ಇಟ್ಕೊಳ್ಬೋದು ಅಂತ. ಆನ್ಲೈನಲ್ಲಿ ನಾನು ಫೈವ್ ಹಂಡ್ರೆಡ್ ರುಪೀಸ್ ಏನು four hundred ninety nine rupees ಕೊಟ್ಟು ನಾನು ಪರ್ಚೇಸ್ ಮಾಡಿದ್ದೆಲ್ಲ ಆನ್ಲೈನಲ್ಲಿ, ನನಗೆ ಒಂದು ದಿನವೂ ಕೂಡ ಬರಲಿಲ್ಲ ಅಂತಲೇ ಹೇಳ್ಬೋದು. ಅದು ಮೊಬೈಲ್ ಹಿಡಿದುಕೊಳ್ಳುವಷ್ಟು ಅದು ಸ್ಟ್ರಾಂಗ್ ಕೂಡ ಇರಲೇ ಇಲ್ಲ ಅಂತಲೇ ಹೇಳ್ಬೋದು. ಆಫರಲ್ಲಿ ಅಂತ ಹೋದಾಗ ನಮಗೆ ತುಂಬಾ ನೋಡಿ ಫೈವ್ ಹಂಡ್ರೆಡ್ ನನ್ನದು ಲಾಸ್ ಆಯಿತು ನನಗೆ. ಅದೇ ರೀತಿ ನಾವು ಅಂಗಡಿಯಲ್ಲಿ ತೆಗೆದುಕೊಂಡಾಗ ಅವ್ರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ನಾವು ಕೂಡ ನೋಡಾಗಿ ನೋಡಿ ಖುದ್ದಾಗಿ ತೆಗೆದುಕೊಳ್ಬೋದು. ಏನಾದರೂ ಹಾಳಾದರೆ ನಾವು ಹೋಗಿ ಕಾಲ್ ಮಾಡಿ ಕೇಳ್ಬೋದು, ಇಲ್ಲ ಅಂಗಡಿಗೇ ಕೂಡ ಹೋಗ್ಬೋದು. ಸೊ ಇದಕ್ಕೆ ಇನ್ನೊಂದು ಮೇನ್ ಒಂದು ಆಪ್ಷನ್ ಇದೆ ಹೇಳಿದರೆ ಫ್ಯಾಮಿಲಿ ಫೋಟೋ ತೆಗೆಯುವಂಥದ್ದು ಒಂದು ಬ್ಯಾಟ್ರಿ ಕೂಡ ಇದರಲ್ಲಿ ಬರುವಂಥದ್ದು. ನಾನು ಫಸ್ಟ್ ಟೈಮ್ ಇದು ನೋಡಿದ್ದು, ನಾನು ಯಾವುದು ವಿಡಿಯೋದಲ್ಲಿ ಕೂಡ ಯಾರ್ದು ನೋಡಿರಲಿಲ್ಲ. ಬಟ್ ಅವ್ರು ಹೇಳಿದರು ಇದರಲ್ಲಿ ಒಂದು ಆಪ್ಷನ್ ಇದೆ ಮೊಬೈಲ್ ಫ್ಯಾಮಿಲಿ ಫೋಟೋ ತೆಗೆಯುವಂಥದ್ದು. ಇಲ್ಲಿ ನೋಡ್ಬೋದು ಬ್ಯಾಟ್ರಿ, ಇದರಲ್ಲಿ ಬ್ಯಾಟ್ರಿ ಡೌನ್ ಆದರೆ ಒಂದು ಚಾರ್ಜರ್ ಸಹ ಇರ್ತವೆ. ಸೊ ಅದರಲ್ಲಿ ಕುತ್ತಿಸ್ಲಿಕ್ಕೆ ಒಂದು ಹೋಲ್ ಇದೆ ನೋಡ್ಬೋದು, ಅದರಲ್ಲಿ ಕುತ್ಕೊಂಡು ಕುತ್ತಿಸ್ಕೊಂಡು ಚಾರ್ಜ್ಗೆ ಇಡುವಂಥದ್ದು. ಹಾಗೆ ದೂರದಲ್ಲಿ ಕುತ್ ನಿಂತು ಗಂಡ ಹೆಂಡತಿ ಮಕ್ಕಳು ಒಂದು ಫ್ಯಾಮಿಲಿ ಫೋಟೋನ ಕ್ಲಿಕ್ಕಿಸ್ಕೊಳ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಅತಿ ಕಡಿಮೆ ಬೆಲೆಯಲ್ಲಿ ತೌಸಂಡ್ ಒನ್ ಹಂಡ್ರೆಡ್ಗೆ ನಾನು ತೆಗೆದುಕೊಂಡಿರುವಂಥದ್ದು. ಇದು ಎಲ್ರಿಗೂ ಕೂಡ ಉಪಯೋಗ ಆಗಿದೆ ಅಂದ್ಕೊಂಡಿದ್ದೇನೆ ಇವತ್ತಿನ ವಿಡಿಯೋ. ಹಾಗೆಯೇ ಇದನ್ನು ನೀವು ಎಲ್ಲಿಗೆ ಬೇಕಾದರೂ ಇಟ್ಕೊಳ್ಬೋದು, ತುಂಬ ಹೈಟ್ ಕೂಡ ಇರುವಂಥದ್ದು. ಸೊ ಹೈಟ್ ಕೂಡ ಮಾಡ್ಕೊಳ್ಳುವಂಥದ್ದು ತುಂಬಾ ಸುಲಭ, ತುಂಬಾ ಎಲ್ಲಿಗೆ ಬೇಕಾದರೂ ತೆಗೆದುಕೊಂಡು ಕೂಡ ಹೋಗ್ಬೋದು. ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೇನೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.